Param Shanti Kannada YouTube channel Param Shanti ಬೇಹದ್ ಜ್ಞಾನಕ್ಕೆ ಸ್ವಾಗತ. ಮಾತೆಯ ದಿವ್ಯ ಸಂದೇಶ, ದಿನಾಂಕ 16 ನವೆಂಬರ್ 2025. ಬೇಹದ್ ಕಿ ಪರಂ ಮಹಾಶಾಂತಿ ಹೈ. ಬೇಹದ್ನ ವಿಶ್ವ ಸೇವಾಧಾರಿ ಮಕ್ಕಳು, ವಿಶ್ವ ಕಲ್ಯಾಣಕಾರಿ ಮಕ್ಕಳು, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡುವಂತಹ ಬೇಹದ್ನ ಮಕ್ಕಳು, ದಾದಾಜಿಯ ಹೃದಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವಂತಹ ಬೇಹದ್ನ ಭಾಗ್ಯಶಾಲಿ ಮಕ್ಕಳು, ಇಂತಹ ವಿಶೇಷ ಸೇವಾಧಾರಿ ಮಕ್ಕಳಿಗೆ ಸೇವಾಧಾರಿ ಬೇಹದ್ನ ಬ್ರಹ್ಮ ಮಾಜಿ ಮಾಡುವ ನಮಸ್ಕಾರಗಳು ಎಂದು ಹೇಳಿ ಇಂದಿನ ಸಂದೇಶವನ್ನು ಬೇಹದ್ನ ಮಕ್ಕಳಿಗೆ ನೀಡುತ್ತಿದ್ದಾರೆ. ಬ್ರಹ್ಮಕುಮಾರಿಯಲ್ಲಿ ಬರುವಂತಹ ವಾಣಿಗಳನ್ನು ಅಲ್ಲಿರುವ ಬ್ರಹ್ಮಕುಮಾರಿಯರು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆ ವಾಣಿಗಳ ಅರ್ಥವನ್ನು, ಆ ಅರ್ಥದ ಆಳಕ್ಕೆ ಅವರು ಇಳಿಯುವುದೇ ಇಲ್ಲ. ಅವರು ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದೂ ಇಲ್ಲ. ಆ ವಾಣಿಗಳಲ್ಲಿಯೇ ಅತ್ಯಮೂಲ್ಯವಾದ ಖಜಾನೆ ಅಡಗಿದೆ. ಇದರಲ್ಲಿ ಅನೇಕ ಒಳ್ಳೆಯ ಧಾರಣೆಗಳನ್ನು ಹೇಳಿಕೊಡಲಾಗುತ್ತದೆ. ಬೇಹದ್ನ ಮಕ್ಕಳಿಗೆ ಇದೊಂದು ದಾರಿದೀಪವಾಗಿದೆ. ವಾಣಿಯಲ್ಲಿ ಡಬಲ್ ವಿದೇಶಿ ಎಂದು ಬರೆಯಲಾಗಿದೆ. ಈ ಡಬಲ್ ವಿದೇಶಿಯರು ಎಂದರೆ ಯಾರು? ಅವರನ್ನು ಹೇಗೆ ಕಂಡುಹಿಡಿಯಬಹುದು? ಬ್ರಹ್ಮಮಾಜಿಯವರು ಇದನ್ನು ತಿಳಿಸುತ್ತಿದ್ದಾರೆ. ಯಾರು ಭಕ್ತಿ ಮಾರ್ಗದಿಂದ ಬಂದಿದ್ದಾರೋ, BK PBKಯಿಂದ ಬಂದಿದ್ದಾರೋ, ಅದನ್ನು ಬಿಟ್ಟು ಇಲ್ಲಿ ಬೇಹದ್ನ ತಂದೆಯ ಪರಿಚಯವನ್ನು ಮಾಡಿಕೊಂಡಿದ್ದಾರೋ, ಬೇಹದ್ನ ತಂದೆಯ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಬೇಹದ್ನ ದಾರಿಯಲ್ಲಿ ನಡೆಯುತ್ತಿದ್ದಾರೋ ಅವರನ್ನು ಡಬಲ್ ವಿದೇಶಿ ಎನ್ನಬಹುದು ಎಂದು ಹೇಳುತ್ತಿದ್ದಾರೆ. ಈ ಡಬಲ್ ವಿದೇಶಿ ಮಕ್ಕಳಲ್ಲಿ ಬೇಹದ್ನ ತ್ಯಾಗ, ತಪಸ್ಸು ಮಾಡುವಂತಹ ಅನೇಕ ವಿಶೇಷ ಗುಣಗಳಿರುತ್ತವೆ. ಇವರ ಅತಿದೊಡ್ಡ ವಿಶೇಷತೆ ಅಂದರೆ ಬೇಹದ್ನ ದಾದಾಜಿಯನ್ನು ಅರ್ಥ ಮಾಡಿಕೊಳ್ಳುವುದು, ಅವರ ಪರಿಚಯ ಮಾಡಿಕೊಳ್ಳುವುದು. ಬೇಹದ್ನ ತಂದೆ ದಾದಾಜಿಗೂ ಕೂಡ ಗೊತ್ತಿದೆ, ಈ ಡಬಲ್ ವಿದೇಶಿಯರ ಸಂಕಲ್ಪದಿಂದಲೇ ಪರಿವರ್ತನೆ ಆಗಲಿದೆ, ಅವರಲ್ಲಿ ಅಷ್ಟು ಶಕ್ತಿ ಇದೆ ಎಂದು. ಈ ಡಬಲ್ ವಿದೇಶಿ ಬೇಹದ್ನ ಮಕ್ಕಳೇ ಬೇಹದ್ನ ಸ್ಥಿತಿಯಲ್ಲಿ ಸ್ಥಿತರಾಗಲು ಸಾಧ್ಯ.
ಬೇಹದ್ ತಂದೆ ಈ ಧರೆಯ ಮೇಲೆ ಡಬಲ್ ವಿದೇಶಿ ಮಕ್ಕಳಿಗಾಗಿಯೇ ಬಂದಿದ್ದಾರೆ. ಇವರಿಂದಲೇ ಈ ಧರೆಯ ಮೇಲೆ ಪರಿವರ್ತನೆ ಆಗಲಿದೆ. ವರದಾನಿ ತಂದೆಯು ಈ ವರದಾನಿ ಡಬಲ್ ವಿದೇಶಿ ಮಕ್ಕಳಿಗೆ ಹೆಚ್ಚು ಕಷ್ಟಪಡದೆ ಅವರಿಗೆ ಸರ್ವ ಪ್ರಾಪ್ತಿಗಳ ಅನುಭವವನ್ನು ಮಾಡಿಸುತ್ತಾರೆ. ಭಾರತದಲ್ಲಿ ಕೆಲವು ಆತ್ಮರು ಹತ್ತಿರವಿದ್ದರೂ ಅವರು ಬೇಹದ್ನ ತಂದೆಯ ಹುಡುಕಾಟದಲ್ಲಿಯೇ ಇದ್ದಾರೆ. ಅಂಥವರಲ್ಲಿ ಈ 9 ಲಕ್ಷ ಆತ್ಮರು ಇದ್ದಾರೆ. ಅವರಲ್ಲಿ ಕೆಲವರು ವಿಶೇಷ ಬೇಹದ್ನ ಮಕ್ಕಳು ಆಗಿರಬಹುದು. ಅವರು ಈಗಲೂ ಬೇಹದ್ನ ತಂದೆಯ ಹುಡುಕಾಟದಲ್ಲಿಯೇ ಇದ್ದಾರೆ. ಆದರೆ ಅವರು ಅವರ ಬುದ್ಧಿಯಿಂದ ಹುಡುಕುತ್ತಿಲ್ಲ, ಅವರ ಬುದ್ಧಿಗೆ ಬೀಗವನ್ನು ಹಾಕಿಬಿಟ್ಟಿದ್ದಾರೆ. ಆದರೆ ಹಲವು ಆತ್ಮರು, ಅಂದರೆ ಡಬಲ್ ವಿದೇಶಿ ಆತ್ಮರು ಭಾರತದಿಂದ ಬಹಳ ದೂರವಿದ್ದಾರೆ. ಆದರೂ ಅವರು ಬೇಹದ್ನ ತಂದೆಯ ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ಬೇಹದ್ನ ತಂದೆ ಎಲ್ಲಿದ್ದಾರೆ ಎಂಬುದನ್ನು ತಿಳಿದುಕೊಂಡಿದ್ದಾರೆ. ಹತ್ತಿರವಿರುವವರು ಬೇಹದ್ನ ತಂದೆಯಿಂದ ದೂರವಾಗಿದ್ದಾರೆ. ದೂರದಲ್ಲಿರುವ ಡಬಲ್ ವಿದೇಶಿಯರು ಬೇಹದ್ನ ತಂದೆಗೆ ಹತ್ತಿರವಾಗಿದ್ದಾರೆ. BK ಅವರು ಭಗವಂತ ಧರೆ ಮೇಲೆ ಬಂದಿದ್ದಾನೆ ಬಂದಿದ್ದಾನೆ ಎಂದು ಎಲ್ಲೆಡೆ ಜೋರಾಗಿ ಹೇಳಿಕೊಂಡು ಸಾರುತ್ತಿದ್ದರು. ಆದರೆ ಅವರಿಗೆ ಬೇಹದ್ನ ತಂದೆ ಯಾರು ಎಂಬ ಪರಿಚಯವೇ ಇಲ್ಲ. ಇಲ್ಲಿ ಡಬಲ್ ವಿದೇಶಿಯರು ಅಂದರೆ ಹೊರದೇಶದಲ್ಲಿರುವಂತಹ ಆತ್ಮರು ಎಂದರ್ಥವಲ್ಲ. ಡಬಲ್ ವಿದೇಶಿಯರು ಹೊರದೇಶದಲ್ಲಿರುವಂತಹ ಆತ್ಮರು ಆಗಿರಬಹುದು ಮತ್ತು ನಮ್ಮ ದೇಶದಲ್ಲಿರುವ ಗೃಹಸ್ಥಾಶ್ರಮದಲ್ಲಿರುವಂತಹ ಆತ್ಮರು ಆಗಿರಬಹುದು. ಇವರಿಗೆ ತಂದೆಯ ಪರಿಚಯ ಆಗಿಬಿಟ್ಟಿದೆ ಎಂದು ಇಲ್ಲಿ ಮಾಜಿಯವರು ಹೇಳುತ್ತಿದ್ದಾರೆ. ಬೇಹದ್ನ ಮಕ್ಕಳು ಬಹಳ ಚತುರರು. ಅವರು ಬೇಹದ್ನ ಪ್ರಾಪ್ತಿಯ ಅನುಭವವನ್ನು ಮೊದಲು ಪಡೆದುಕೊಂಡರು. ಇಲ್ಲಿ ಸಿಗುವ ಒಳ್ಳೆಯ ಪ್ರಾಪ್ತಿಗಳನ್ನು ನೋಡಿ ಅವರು ಈ ವ್ಯರ್ಥವಾಗಿರುವಂತಹ, ನಮಗೆ ಬೇಡದೇ ಇರುವಂತಹ ವಿಷಯಗಳ ತ್ಯಾಗವನ್ನು ಮಾಡಿದರು. ಅವರು ಒಂದನ್ನು ಬಿಟ್ಟುಕೊಟ್ಟು ಪದ್ಮಾಪದಂ ಅಂದರೆ ಅವರು ಊಹಿಸೋಕ್ಕೆ ಆಗದಂತಹ ಭಾಗ್ಯದ ಪ್ರಾಪ್ತಿಯಾಗಿದೆ. ಅವರ ತ್ಯಾಗಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕಿದೆ. ನಾವು ಡೈರೆಕ್ಟ್ ಬೇಹದ್ನ ತಂದೆಯ ಕನೆಕ್ಷನ್ನಲ್ಲಿದ್ದೇವೆ. ಅಂದರೆ ನಾವು ಬೇಹದ್ನ ಮಕ್ಕಳು, ಡಬಲ್ ವಿದೇಶಿ ಮಕ್ಕಳು ಬೇಹದ್ನ ತಂದೆಯ ಬಲು ಹತ್ತಿರದಲ್ಲೇ ಇದ್ದೇವೆ. ಇರುವಂತಹ ಭಾಗ್ಯ ನಮಗೆ ಸಿಕ್ಕಿದೆ. ಈ ಆತ್ಮರೇ ವಿಶ್ವದ ಅತಿ ಶ್ರೇಷ್ಠ ಆತ್ಮರಾಗಲಿದ್ದಾರೆ. ಇವರ ಪರಮಶಾಂತಿಯ ಸಂಕಲ್ಪದಿಂದಲೇ ವಿಶ್ವ ಪರಿವರ್ತನೆ ಆಗಲಿದೆ. ಬ್ರಹ್ಮಾಮಾಜಿಯವರು ಹೇಳುತ್ತಿದ್ದಾರೆ, ನೀವು ಬೇಹದ್ನ ಪರಂಧಾಮದಲ್ಲಿ ಕುಳಿತುಕೊಂಡು ಬೇಹದ್ನ ತಂದೆಯೊಡನೆ ಕನೆಕ್ಷನನ್ನು ಪಡೆದುಕೊಂಡು ನಿಮ್ಮ ಪರಮಶಾಂತಿಯ ಸಂಕಲ್ಪವನ್ನು ವಿಶ್ವ ಪರಿವರ್ತನೆಗಾಗಿ ಹರಡಬೇಕಾಗಿದೆ. ಆಗ ಅದು ಅನಂತಾನಂತ ಸಂಕಲ್ಪಗಳಾಗಿ ನೀವಿರುವ ವಾಯುಮಂಡಲದಲ್ಲಿ ಮತ್ತು ವಿಶ್ವದಲ್ಲಿ ಹರಡಿ ಪರಿವರ್ತನೆ ಪ್ರಾರಂಭವಾಗಲಿದೆ. ಬೇಹದ್ ಕೆ ಬೇಹದ್ ಕಿ ಪರಂ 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 ಮಹಾಶಾಂತಿ ಹೈ, ಮಹಾಶಾಂತಿ ಹೈ, ಮಹಾಶಾಂತಿ ಹೈ.